ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಮತ್ತೊಂದು ಮತ್ತೊಂದು ಹೊಸ ಐಟಮ್ಸ್ ತೋರಿಸೋಣ ಅಂತ. ಒಂದು ಅಡ್ಡಿಗೆ ಅಂತ ನಾವೇನು ಹೇಳ್ತಾ ಇದ್ವಿ ಹಿಂದೆ ಎಲ್ಲ ನೆಕ್ಲೆಸ್ಗೆ ನಮ್ಮ ಅಮ್ಮ ಅಜ್ಜಿಯ ಕಾಲದಲ್ಲೆಲ್ಲ ಹಾಕ್ಕೊಳ್ತಾ ಇದ್ರು. ಆ ಥರದನ್ನು ಇವಾಗ ಮತ್ತೆ ಟ್ರೆಂಡಿಂಗ್ ಆಗಿದೆ, ಅದನ್ನು ನಾನು ತೋರ್ಸೋಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿರೋ ವೆರೈಟೀಸ್ ಬಂದಿರುತ್ತೆ ಅದರಲ್ಲಿ. ತುಂಬ ತುಂಬ ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಇದೆ, ನೀವು ಅದನ್ನು ನೋಡ್ಬೋದು. ಅದನ್ನು ನಿಮ್ಗೆ ತೋರ್ಸೋಕೆ ಬಂದಿದ್ದೀನಿ. ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಅದು. ಇವಾಗ ನೋಡಿ, ಇದು ಇದು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ನೋಡಿ, ಇದಕ್ಕೆ ವೈಟ್ ಹರಳು ಮತ್ತು ಪಿಂಕ್ ಹರಳು ಎರಡೂ ಹಾಕಿದ್ದಾರೆ. ಇದೇ ಥರ ನಿಮಗೆ ಬರೀ ವೈಟೇ ಬೇಕು ಅಂದ್ರೂ ಸಿಗುತ್ತೆ, ಪಿಂಕ್ ಬೇಕು ಅಥವಾ ಬರೀ ಪಿಂಕೇ ಬೇಕು ಅಂದರೂ ಸಿಗುತ್ತೆ. ಇದರಲ್ಲಿ ಬರೀ ಗ್ರೀನ್ ಕಲರೇ ಬೇಕು ಅಂದರೂ ಕೂಡ ಸಿಗುತ್ತೆ. ಇದರಲ್ಲಿ ಗ್ರೀನು ಮತ್ತು ಪರ್ಪಲ್ಲು ಯಾವುದು ಬೇಕು ನಾವು ಕಸ್ಟಮೈಸ್ ಮಾಡಿ ಮಾಡಿಸ್ಕೊಡ್ತೀನಿ. ಇದರ ನಿಮಗೆ ನನ್ನ ಹತ್ರ ಸಿಗುತ್ತೆ, ನಮ್ಮ ಸ್ಟೋರಲ್ಲಿರುತ್ತೆ. ನನ್ನ ನಿಮಗೆ ಇದು ಬೇಕು ಅನ್ನೋರು ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ನ ಹಾಕಿರ್ತೀನಿ. ಅದೇ ರೀತಿ ಇದರಲ್ಲಿ ಎಷ್ಟು ಎಷ್ಟೊಂದು ವೆರೈಟೀಸ್ ಇರುತ್ತೆ ನೋಡಿ. ಇದರಲ್ಲಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈ ಈ ಈ ಪೆಂಡೆಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಪಿಂಕು ಮತ್ತು ವೈಟ್ ಸ್ಟೋನ್ನ ಬಳಸಿ ಮಾಡಿದ್ದಾರೆ. ಇದು ಅಷ್ಟೇ ಲಾಂಗ್ ಹಾರಕ್ಕೆ ನೀವು ಇದನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಫಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದಂಥ ಕನೆಕ್ಟಿಂಗ್ ಹುಕ್ಕು ನಮ್ಮಲ್ಲಿ ಸಿಗುತ್ತೆ. ನೀವು ಇದನ್ನು ನಾನು ಮಾಡ್ಕೊಡ್ತೀನಿ. ಇದಕ್ಕೆ ಲಾಂಗ್ ಹಾರಕ್ಕೆ ಕೂಡ ಇದನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಹಾಗೇನೇ ಇನ್ನು ಈ ಪೆಂಡೆಂಟ್ ಕೂಡ ಅಷ್ಟೇ ನೋಡಿ, ವೈಟು ಮತ್ತು ಪಿಂಕ್ ಸ್ಟೋನನ್ನು ಯೂಸ್ ಮಾಡಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ಲಾಂಗ್ ಹಾರಕ್ಕೆ ನೀವು ಒಂದು ಗ್ಯಾರಂಟಿ ಚೈನ್ ಸಿಗುತ್ತಲ್ಲ ಲಾಂಗ್ದು ತರ್ಟಿ ಇಂಚಸ್ದು, ಅದಕ್ಕೆ ಇದನ್ನು ಹಾಕ್ಕೊಂಬಿಟ್ರೆ ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ನೀವು ರೇಷ್ಮೆ ಸೀರೆಗೆ ಹಾಕ್ಕೊಳ್ಬೋದು, ಮದುವೆ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಬೋದು. ಯಾರೂ ನಿಮ್ಮನ್ನು ಇದನ್ನು ಆರ್ಟಿಫಿಷಿಯಲ್ಲ ಅಂತ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ತುಂಬ ಚೆನ್ನಾಗಿ ಇದು ಕಾಣಿಸುತ್ತೆ. ಇದೇ ಥರ ನಿಮಗೆ ವೆರೈಟೀಸ್ ಎಷ್ಟೊಂದು ವೆರೈಟೀಸ್ ಎಲ್ಲ ಇದೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದರಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಾ ಎಲ್ಲ ಥರದ್ದು ಇದೆ. ಬರೀ ಪ್ಲೈನು, ಡಿಸೈನ್ಸ್ ಚೇಂಜು, ಬರೀ ವೈಟ್ ಸ್ಟೋನು, ಮತ್ತು ಅದರಲ್ಲಿ ಪಿಂಕು ಬಳಸಿರುವಂಥದ್ದು, ಗ್ರೀನ್ ಬಂದಿರುವಂಥದ್ದು, ಎಷ್ಟೊಂದು ವೆರೈಟೀಸ್ ಇದೆ. ನಿಮ್ಗೆ ಇದು ಬೇಕು ಅಂತ ಅನ್ನೋರು ಈ ಕೂಡಲೇ ನೀವು ನಾನು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದರ ರೇಟನ್ನು ಹೇಳ್ತೀನಿ. ರೇಟು ತುಂಬ ಜಾಸ್ತಿ ಇರಲ್ಲ, ರೀಸನಬಲ್ ಆಗಿರುತ್ತೆ. ನೀವು ಇದನ್ನು ಪರ್ಚೇಸ್ ಮಾಡ್ಬೋದು, ಹಾಕ್ಕೊಳ್ಬೋದು. ಬೇರೆ ಅಂಗಡಿಗಳಿಗಿಂತ ನಮ್ಮ ಅಂಗಡಿ ಕಡಿಮೆ ಇರುತ್ತೆ, ಮತ್ತು ಶಿಪ್ಪಿಂಗ್ ಫ್ರೀ ಇರುತ್ತೆ. ನೀವು ವಾಟ್ಸಪ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ರೇಟ್ ಹೇಳ್ತೀನಿ. ಹಾಗೆ ನನ್ನ ವೀಡಿಯೋಸು ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನೋಡ್ತಾ ಇದ್ದೀರಾ ಇದರಲ್ಲಿ ಮಾಟಿ ಕೂಡ ಬರುತ್ತೆ ನೋಡಿ. ಇದು ಅಷ್ಟೇ ಸ್ಟೋನಿಂದು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಕೂಡ ನೀವು ನಿಮ್ಮ ಸೆಟ್ಗೆ ಯಾವ ಕಲರ್ ಕೇಳ್ತೀರೋ ಅದನ್ನು ಕೂಡ ಮ್ಯಾಚಿಂಗ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೂಡಲೇ ಬೇಗ ಬೇಗ ಆರ್ಡರ್ ಮಾಡ್ತೀರಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ರೀಸನಬಲ್ ಬೆಲೆಯಲ್ಲೇ ಇದೆ. ನೀವು ಆರ್ಡರ್ ಮಾಡಿ, ನಾನು ಇದರ ರೇಟನ್ನು ಹೇಳ್ತೇನೆ. ಬೇಗ ಬೇಗ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಈ ಪೆಂಡೆಂಟ್ ಕೂಡ ಅಷ್ಟೇ ನೋಡಿ, ವೈಟು ಮತ್ತು ಪಿಂಕ್ ಸ್ಟೋನನ್ನು ಯೂಸ್ ಮಾಡಿ ಮಾಡಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ಲಾಂಗ್ ಹಾರಕ್ಕೆ ನೀವು ಒಂದು ಗ್ಯಾರಂಟಿ ಚೈನ್ ಸಿಗುತ್ತಲ್ಲ ಲಾಂಗ್ದು ತರ್ಟಿ ಇಂಚಸ್ದು, ಅದಕ್ಕೆ ಇದನ್ನು ಹಾಕ್ಕೊಂಬಿಟ್ರೆ ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ನೀವು ರೇಷ್ಮೆ ಸೀರೆಗೆ ಹಾಕ್ಕೊಳ್ಬೋದು, ಮದುವೆ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಬೋದು. ಯಾರೂ ನಿಮ್ಮನ್ನು ಇದನ್ನು ಆರ್ಟಿಫಿಷಿಯಲ್ಲ ಅಂತ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ತುಂಬ ಚೆನ್ನಾಗಿ ಇದು ಕಾಣಿಸುತ್ತೆ. ಇದೇ ಥರ ನಿಮಗೆ ವೆರೈಟೀಸು ಎಷ್ಟೊಂದು ವೆರೈಟೀಸ್ ಎಲ್ಲ ಇದೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದರಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಾ, ಎಲ್ಲ ಥರದ್ದು ಇದೆ. ಬರೀ ಪ್ಲೈನು, ಡಿಸೈನ್ಸ್ ಚೇಂಜು, ಬರೀ ವೈಟ್ ಸ್ಟೋನು, ಮತ್ತು ಅದರಲ್ಲಿ ಪಿಂಕು ಬಳಸಿರುವಂಥದ್ದು, ಗ್ರೀನ್ ಬಂದಿರುವಂಥದ್ದು, ಎಷ್ಟೊಂದು ವೆರೈಟೀಸ್ ಇದೆ. ನಿಮ್ಗೆ ಇದು ಬೇಕು ಅಂತ ಅನ್ನೋರು ಈ ಕೂಡಲೇ ನೀವು ನಾನು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದರ ರೇಟನ್ನು ಹೇಳ್ತೀನಿ. ರೇಟು ತುಂಬ ಜಾಸ್ತಿ ಇರಲ್ಲ, ರೀಸನಬಲ್ ಆಗಿರುತ್ತೆ. ನೀವು ಇದನ್ನು ಪರ್ಚೇಸ್ ಮಾಡ್ಬೋದು, ಹಾಕ್ಕೊಳ್ಬೋದು. ಅವ್ರು ಬೇರೆ ಅಂಗಡಿಗಳಿಗಿಂತ ನಮ್ಮ ಅಂಗಡಿ ಕಡಿಮೆ ಇರುತ್ತೆ ಮತ್ತು ಶಿಪ್ಪಿಂಗ್ ಫ್ರೀ ಇರುತ್ತೆ. ನೀವು ವಾಟ್ಸಪ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ರೇಟ್ ಹೇಳ್ತೀನಿ. ಹಾಗೆ ನನ್ನ ವೀಡಿಯೋಸು ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.